ಸ್ನೇಹಿತರೆ, ನಿಮಗೆ ಇಂಗ್ಲೀಷಲ್ಲಿ ಓದಕ್ಕೆ ಬರೆಯೋಕ್ಕೆ ತುಂಬ ಕಷ್ಟ ಆಗುತ್ತಾ? ಕೆಲವು ಪದಗಳನ್ನು ನೋಡಿದಾಗ ತುಂಬ ಕನ್ಫ್ಯೂಸಿಂಗ್ ಆಗಿರುತ್ತೆ. ಇಂಗ್ಲೀಷಲ್ಲಿ ಒಂದು ಪದ ತರನೇ ಇನ್ನೊಂದು ಪದ ಇರುತ್ತೆ, ಆದರೆ ಅದರ ಉಚ್ಚಾರಣೆ ಬೇರೆ ಇರುತ್ತೆ. ಸ್ಪೆಲ್ಲಿಂಗ್ ಒಂದೇ ಥರ ಇರುತ್ತೆ, ಅದರ ಉಚ್ಚಾರಣೆ ಬೇರೆ ಇರುತ್ತೆ. ಹಾಗಾಗಿ ಇಂಗ್ಲೀಷಲ್ಲಿ ಓದಲಿಕ್ಕೆ ತುಂಬ ಕಷ್ಟ ಆಗುತ್ತೆ. ಆದ್ರೂ ಇಂಗ್ಲೀಷ್ ಓದಲಿಕ್ಕೆ ಮತ್ತು ಬರೀಲಿಕ್ಕೆ ಸರಿಯಾದ ವಿಧಾನ ನಾವು ಅಳವಡಿಸೋದ್ರಿಂದ ನೀವು ಇಂಗ್ಲೀಷನ್ನು ಕಂಪ್ಲೀಟ್ ಆಗಿ 100% ಆಗಿ ನೀವು ಓದೋದನ್ನು ಮತ್ತು ಬರೆಯೋದನ್ನು ಸಿಂಪಲ್ ಆಗಿ ಕಲಿಬೋದು. ಅದು ಹೇಗೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಇಂಗ್ಲೀಷ್ ಟ್ರೈನರ್ ಅನಿಲ್ ಕುಮಾರ್. BANNI ENGLISH KALIYONA ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ನೀವು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾವು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ನಿಮ್ಮ ಸೆಲ್ಫೋನ್ಗೆ ಬರುತ್ತೆ. ನೋಟಿಫಿಕೇಶನ್ ಕ್ಲಿಕ್ ಮಾಡಿ. I am ready to teach you English. ಸ್ನೇಹಿತರೆ, ಈ ವಿಡಿಯೋವನ್ನು ದಯವಿಟ್ಟು ಕೊನೆ ತನಕ ನೋಡಿ. ಹಾಗೆ ಈ ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡಿ. ಇಷ್ಟವಾದರೆ ಇಷ್ಟವಾಗದಿದ್ರು ಒಂದು ಲೈಕ್ ಅನ್ನು ಕೊಟ್ಬಿಡಿ. ಅಂಡ್ ನಿಮಗೆ ಏನಾದರೂ ಕಾಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಬೇಕು, ನಿಮಗೆ ಏನಾದರೂ ಸಮಸ್ಯೆ ಇದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. So without any further ado, let's jump in the video. ಸ್ನೇಹಿತರೆ, ಈಗ ಈ ವಿಡಿಯೋದಲ್ಲಿ ನಾವು ಏನು ನೋಡ್ತಾ ಇದೀವಿ ಅಂತ ಹೇಳಿದ್ರೆ ಫೋನೋಗ್ರಾಮ್ಸ್. ನಾನು ಆಗಲೇ ಹೇಳಿದೆ ನಿಮಗೆ ಇಂಗ್ಲೀಷಲ್ಲಿ ಓದಕ್ಕೆ ಬರೆಯೋಕ್ಕೆ ಯಾಕೆ ಕಷ್ಟ ಆಗುತ್ತೆ ಅಂತ ಹೇಳಿದ್ರೆ ಈ ಕಾರಣದಿಂದಾಗಿ. ಫೋನೋಗ್ರಾಮ್ಸ್ ಅಂತ ಒಂದು ಸೆಕ್ಷನ್ ಇದೆ. ಅಂದರೆ ಎರಡು ವೊವೆಲ್ಸ್ ಬರುತ್ತೆ. ವೊವೆಲ್ಸ್ ಅಂದರೆ ಯಾವುದು? ಸ್ವರಗಳು. ಎರಡು ಸ್ವರಗಳು ಬಂದಾಗ ಏನಾಗುತ್ತೆ, ಅದರದ್ದು ಪ್ರೊನೌನ್ಸಿಯೇಷನ್ ಟೋಟಲ್ ಆಗಿ ಚೇಂಜ್ ಆಗುತ್ತೆ. ನೀವು ಫೋನಿಕ್ಸು ಬ್ಲೆಂಡಿಂಗು ಅಲ್ಲಿ ಉಪಯೋಗಿಸೋಕ್ಕಾಗೋದಿಲ್ಲ. ಎರಡು ಸ್ವರಗಳು ಬಂದಾಗ ಅದರ ಪ್ರೊನೌನ್ಸಿಯೇಷನ್ ಅಂದರೆ ಉಚ್ಚಾರಣೆ ಕಂಪ್ಲೀಟ್ ಆಗಿ ಚೇಂಜ್ ಆಗುತ್ತೆ. ಸೊ ಈಗ ಉದಾಹರಣೆಗೆ ನೋಡೋಣ. ಇಲ್ಲಿ ನೋಡಿ, OA ಅಂತಿದೆ. OA. ಈ OA ಬಂದಾಗ ನಾವು ಹೇಗೆ ಪ್ರೊನೌನ್ಸ್ ಮಾಡೋದು? ಓನ ನಾವು ಏನಂತ ಹೇಳ್ತೀವಿ? ಓನ ನಾವು ಓ ಅಂತ ಹೇಳೋದಾದ್ರೆ, ಓ ಮತ್ತು ಎ ಬಂದಾಗ ಓನ ನಾವು ಎ ಅಂತ ಹೇಳೋದಾದ್ರೆ OA ಅಂತ ಪ್ರೊನೌನ್ಸ್ ಮಾಡೋಕ್ಕಾಗುತ್ತಾ ಪದದಲ್ಲಿ? ಇಲ್ಲ, ಆಗೋದಿಲ್ಲ. ಓಕೆ, ಸೊ ಫೋನಿಕ್ಸ್ ಬ್ಲೆಂಡಿಂಗ್ ಅಂತ ತಗೊಂಡಾಗ ಫೋನಿಕ್ಸ್ ಅಲ್ಲಿ ನಾನು ನಿಮಗೆ ಏನು ಹೇಳ್ಕೊಟ್ಟಿದ್ದೆ ಅಂತ ಹೇಳಿದ್ರೆ, ಓ ಅನ್ನೋದಕ್ಕೆ ಆ ಅಂತ ಹೇಳಬೇಕು, ಎ ಅನ್ನೋದಕ್ಕೆ ಆ ಅಂತ ಹೇಳಬೇಕು ಅಂತ ಹೇಳಿದ್ದೆ. ಓಕೆ, ಸೊ ಹೀಗೆ ಪ್ರೊನೌನ್ಸ್ ಮಾಡಿದ್ರು ಆಗುತ್ತಾ? ಇಲ್ಲ. ಓ ಮತ್ತೆ ಆನ ನೀವು ಒಟ್ಟಿಗೆ ಕೂಡಿಸಿದಾಗ ಏನಾಗುತ್ತೆ? ಆ ಓ ಅಥವಾ ಆ ಯಾ ಅಂತ ಆಗುತ್ತೆ, ರೈಟ್? ಬಟ್ OA ಅಂತ ಬಂದಾಗ ನಾವೇನು ಮಾಡಬೇಕು ಅಂದರೆ ಓ ಅಂತ ಹೇಳಬೇಕು. ಓಕೆ, ಏನು ಹೇಳಬೇಕು? OA ಅಂತ ಬಂದಾಗ ಎ. ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ABCD ಮಾತ್ರ ಗೊತ್ತು ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ. ಅನ್ನೋದನ್ನು ಬಿಟ್ಬಿಟ್ಟು ಎ ಸೈಲೆಂಟ್ ಮಾಡಿಕೊಂಡು ಬರೀ ಓ ಅಂತ ಮಾತ್ರ ಹೇಳಬೇಕು. ಬಟ್ ಓ ಉಚ್ಚಾರಣೆ ನೀವು ಆ ಅಂತ ಹೇಳಂಗಿಲ್ಲ, ಓ ಅಂತ ಹೇಳಬೇಕು. ಓಕೆ, ಸೊ OA ಒಂದು ಫೋನೋಗ್ರಾಮ್. ಇದಕ್ಕಿಂತ ಮುಂಚೆ ನಾನು ಫೋನೋಗ್ರಾಮ್ಸ್ ಮಾಡಿದ್ದೀನಿ, ಅದರ ಲಿಂಕ್ ಬಂದು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ. ದಯವಿಟ್ಟು ಆ ವಿಡಿಯೋನು ನೋಡಿ, ಅಂದರೆ ಮಾತ್ರ ನಿಮಗೆ ಚೆನ್ನಾಗಿ ಅರ್ಥ ಆಗುತ್ತೆ. ಓಕೆ, ಸೊ ಈ ವಿಡಿಯೋದಲ್ಲಿ ನಾವೇನು ಮಾಡೋಣ ಅಂತ ಹೇಳಿದ್ರೆ OA ಅಂತ ಬರೋ ಪದಗಳು ಯಾವ್ದ್ಯಾವ್ದು ಅಂತ ನೋಡೋಣ. ಅದಾದಮೇಲೆ ಇನ್ನು OE, EO ಎಲ್ಲ ಇದೆ, ಅದನ್ನೆಲ್ಲ ನೋಡೋಣ ಈ ವಿಡಿಯೋದಲ್ಲಿ. ಓಕೆ, ಸೊ ನಾನಿಲ್ಲಿ ಒಂದಷ್ಟು ವರ್ಡ್ಸ್ ಅನ್ನು ತಗೊಂಡಿದ್ದೀನಿ, ಅದನ್ನು ಕನ್ನಡದಲ್ಲಿ ಹೇಗೆ ಪ್ರೊನೌನ್ಸ್ ಮಾಡೋದು ಅನ್ನೋದನ್ನ ಸಹ ನೋಡೋಣ. ಇಲ್ಲಿ ನೋಡಿ, ಇಲ್ಲಿ BOAT ಅಂತಿದೆ. ಓಕೆ, ಸೊ BOAT ಅಂತ ನಾವೇನು ಮಾಡಬೇಕು, ಅದನ್ನು BOAT ಅಂತ ಓದಬಾರ್ದು. ಫೋನಿಕ್ಸ್ ಮತ್ತು ಬ್ಲೆಂಡಿಂಗ್ ಪ್ರಕಾರ ನೀವೇನು ಓದಬೇಕು, ಅದನ್ನು ಬ ಅಂತ ಓದಬೇಕು. OAನ ನಾವೇನು ಮಾಡಬೇಕು, ಓ ಅಂತ ಹೇಳಬೇಕು. ಈ ಎಲ್ಲ ಪದದಲ್ಲಿ ನೋಡಿ OA ಇದೆ, OA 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 ಇದೆ, right? OA OA OA.
ಸೊ ಈ OA ಎಲ್ಲೆಲ್ಲಿ ಬರುತ್ತೆ ಅಲ್ಲಿ ನೀವು ಬರೀ ಓ ಅಂತ ಸೌಂಡ್ ಮಾಡಬೇಕು. ಉಳಿದಿರೋ ಅಕ್ಷರಗಳೇನು ಅದನ್ನು ಫೋನಿಕ್ಸ್ ಪ್ರಕಾರ ಓದಿದ್ರೆ ಆಯಿತು. ನಾನು ಬಿ ಅಂತ ಬಿಗೆ ಏನು ಹೇಳಬೇಕು? ಬ. ಟಿಗೆ ಏನು ಹೇಳಬೇಕು? ಟ. ಓಕೆ, ಸೊ ಕೂಡಿಸಿ ಓದಿದಾಗ ಏನಾಗುತ್ತೆ? ಬ ಆ ಠ. ಅವಾಗ ಏನಾಗುತ್ತೆ? ಬೋಟ್. ಬ ಓ ಟ್ ಬೋಟ್. ಈ ಥರ ಕೂಡಿಸಿ ಅದನ್ನು ಓದಬೇಕು. ಓಕೆ, ಸೊ ಈಗ ನೋಡಿ, ಈ ಥರ BOAT ಇದೆ, ಅದಕ್ಕೆ ನಾವೇನು ಹೇಳ್ತೀವಿ? ಬೋಟ್. ROAD ಇದೆ, ರೋಡ್. ಬಟ್ ಇದನ್ನು ಓದಬೇಕಾದ್ರೆ ಹೇಗೆ ಓದಬೇಕು ನೀವು? BOAT ROAD ಅಂತ ಓದಬಾರ್ದು. ಇದನ್ನು ಹೇಗೆ ಓದಬೇಕು ಅಂದರೆ ಬ ಓ ಟ್ ರ ಓ ಡ್ ಗ ಓ ಲ್ ಸ ಓ ಪ ಕ ಓ ಲ್. ಈ ಥರ ಓದಿದ್ರೆ ಏನಾಗುತ್ತೆ? ಅದರ ಸರಿಯಾದ ಉಚ್ಚಾರಣೆ ನಿಮಗೆ ಸಿಗುತ್ತೆ. ನಿಮಗೆ ಆಲ್ರೆಡಿ ಫೋನಿಕ್ಸ್ ಬ್ಲೆಂಡಿಂಗ್ ಎಲ್ಲ ಗೊತ್ತು. ಈಗ ಫೋನೋಗ್ರಾಮ್ಸ್ ಕಲಿತಿರೋದ್ರಿಂದ ಓ ಅಥವಾ ಯಾವುದೇ ಸ್ವರಗಳ ಕಾಂಬಿನೇಷನ್ ಬಂತು ಅಂತ ಹೇಳಿದ್ರೆ ಅದನ್ನು ಅದರ ಸೌಂಡನ್ನು ಅಲ್ಲಿ ಹಾಕಬೇಕು. ಓಕೆ, ಸೊ ಇದನ್ನು ಹೇಗೆ ಓದ್ತೀರಾ? Boat, road, goal, soap, coal. ಈಗ ಇದನ್ನು ಹೇಗೆ ಓದ್ತೀರಾ? ಈಗ ಅಕ್ಷರ ವಹಿಸಿ ಓದಿದ್ರೆ ಟ ಓ ಸ್ಟ್ ಟೋಸ್ಟ್, ಟ ಓ ಸ್ಟ್ ಟೋಸ್ಟ್. ಓಕೆ, ಹಾಗೆ ಇದೇನಾಗುತ್ತೆ? ಕ್ ಓ ಟ್ ಕೋಟ್, ಫ ಓ ಮ್ ಫೋಮ್, ಸ್ ಓ ರ್ ಸೋರ್, ರ್ ಓ ಸ್ಟ್ ರೋಸ್ಟ್, ಲ ಓ ಡ್ ಲೋಡ್, ಗ ಓ ಲ್ ಗೋಲ್. ಹಾಗೆ ಓ ಕ್ ಓಕ್, ಸ್ ಓ ಕ್ ಸೋಕ್, ಲ್ ಓ ನ್ ಲೋನ್, ಮ್ ಓ ನ್ ಮೋನ್, ರ್ ಓ ಮ್ ರೋಮ್, ಸ್ ಓ ರ್ ರೋ ಸೋರ್. ಇದು ಸೋರ್ ರಿಪೀಟ್ ಆಗಿದೆ, ಇಲ್ಲಿ ಬಂದಿದೆ. ಓಕೆ, ಹಾಗೆ ಇದು ನೋಡಿ ನೆಕ್ಸ್ಟ್ ಬ ಓ ಸ್ಟ್ ಬೋಸ್ಟ್, ಗ ಓ ಟ್ ಗೋಟ್, ಹ ಓ ರ್ಡ್ ಹೋರ್ಡ್. ಇದು ಬೇಕಾದ್ರೆ ಸೈಲೆಂಟ್ ಮಾಡ್ಬೋದು ನೀವು, ಜಸ್ಟ್ ಹೋರ್ಡ್ ಅಂತೂ ಹೇಳ್ಬೋದು. ಲ್ ಓ ಫ್ ಲೋಫ್. ಓಕೆ, ಹಾಗೆ ನೋಡಿ ತ್ರ THRON, THR ಏನಾಗುತ್ತೆ? ತ್ರ, ಓ ಟ್ ಥ್ರೋಟ್, ಫ್ಲ ಓ ಟ್ ಫ್ಲೋಟ್. ಓಕೆ, ಗೊತ್ತಾಗ್ತಿದೆಯಲ್ಲ ಎಲ್ರಿಗೂ? ಅದೇ ಥರ ನೀವು ಓದೋಕ್ಕೆ ಟ್ರೈ ಮಾಡಬೇಕು. ಈಗ ನೋಡಿ ಬೋರ್ಡ್ ಹೆಂಗೆ ಓದ್ತೀರಾ? ಬೋರ್ಡ್ನ ಬ ಓ ಡ್ ಬೋರ್ಡ್, ಹಾಗೆ ಕ ಓಸ್ಟ್ ಕೋಸ್ಟ್, ರೈಟ್? ಕ ಓಚ್ ಕೋಚ್, ರ್ ಓ ರ್ ರೋರ್. ಓಕೆ, ಯಾ. ಸೊ ಈಗ ನೆಕ್ಸ್ಟ್ ನಾವು ಮಾಡಬೇಕಾಗಿರೋದು ಇಲ್ಲಿ ಸ್ವಲ್ಪ ಚೇಂಜ್ ಆಗುತ್ತೆ. ಓಕೆ, ಸೊ ಇಲ್ಲಿ ಓ ಅಂತ ಬರೋದಿಲ್ಲ, ಇಲ್ಲಿ ಆ ಅಂತ ಬರುತ್ತೆ. ಆ ಇದು ಬ್ರ ಆಡ್ ಬ್ರಾಡ್. ಇದಿಷ್ಟು ಓ ಅಂತ ಬರುತ್ತೆ, ಇಲ್ಲಿ ಮಾತ್ರ ಸ್ವಲ್ಪ ಚೇಂಜ್ ಆಗುತ್ತೆ. ಬ್ರ ಆಡ್ ಬ್ರಾಡ್, ಅ ಬ್ರಾ ಆಡ್ ಅಬ್ರಾಡ್. ಅಬ್ರಾಡ್ ಕೆಲವು ಸಲ ಅಬ್ರೋಡ್ ಅಂತ ಹೇಳ್ತಾರೆ. ಓಕೆ, ನೆಕ್ಸ್ಟ್ ನೋಡಿ, ಇದು ವಿಚಿತ್ರವಾಗಿದೆ. ಇಲ್ಲಿ ಓ ಎ ಇದೆ, ಆದರೆ ಇದನ್ನು ನಾವು ಪ್ರೊನೌನ್ಸ್ ಮಾಡೋದಿಲ್ಲ. ನೋಡಿ, ಕ ಬ ಡ್ ಕಬಡ್, ಕಪ್ ಬೋರ್ಡ್, ಕಬೋರ್ಡ್ ಅಂತ ಹೇಳ್ತೀವಲ್ಲ, ಅದು ಆಕ್ಚುಲಿ ಪ್ರೊನೌನ್ಸಿಯೇಷನ್ ಬಂದು ಕಬಡ್, ಕ ಬ ಡ್ ಕಬಡ್. ಓಕೆ, ನೆಕ್ಸ್ಟ್ ಇಲ್ಲೂ ಓ ಎ ಇದೆ, ಬಟ್ ಇದನ್ನು ನಾವು ಓ ಆ ಅಂತ ಹೇಳ್ತೀವಿ. Goa, Goa it's a name of a state. ಹಾಗೆ ಇದು ಓವಾ, ಬೋವಾ.
ಬೋವಾ. ಬೋವಾ ಅಂದರೆ ಹೆಬ್ಬಾವು, ಬೋವಾ. ಓಕೆ, ಸೊ ಇಲ್ಲಿ ಈ ಪದಗಳೆಲ್ಲ ನಿಮಗೆ ಓ ಓ ಅಂತ ಉಚ್ಚಾರಣೆ ಬರುತ್ತೆ. ಇಲ್ಲಿ ಬ್ರಾಡ್ ಅಂದರೆ ಆ ಸೌಂಡ್ ಬರುತ್ತೆ, ಇಲ್ಲಿ ಅಬ್ರಾಡ್, ಇಲ್ಲಿ ಕಬಡ್, ಇದು ವಿಚಿತ್ರವಾಗಿದೆ, ಕಬಡ್ ಆ ಸೌಂಡ್ ಬರುತ್ತೆ. ಗೋವಾ, ಬೋವಾ. ಆಲ್ಮೋಸ್ಟ್ ನಿಮಗೆ ಪದಗಳು ಜಾಸ್ತಿ ಬರೋದು ಓ ಅಂತಾನೆ, ಅದನ್ನೇ ಫಾಲೋ ಮಾಡಿ. ಓಕೆ, ನಾವು ಈಗ ಇದನ್ನು ನಾವು ಪ್ರಾಕ್ಟೀಸ್ ಮಾಡೋಣ. Let's practice this. Okay, so ಈಗ ಬರೀ ಕನ್ನಡದಲ್ಲಿದೆ, ಸಾರಿ ಇಂಗ್ಲೀಷಲ್ಲಿದೆ, ನೀವು ಅದನ್ನು ಪ್ರೊನೌನ್ಸ್ ಮಾಡಲಿಕ್ಕೆ ಟ್ರೈ ಮಾಡಿ. ಇದಕ್ಕೆ ಏನಂತೀವಿ? ಬೋಟ್. ಇದಕ್ಕೆ ರೋಡ್, ಇದಕ್ಕೆ ಗೋಲ್, ಇದು ಸೋಪ್, ಇದು ಕೋಲ್, ಇದು ಟೋಸ್ಟ್. ನೀವು ಹೇಳಕ್ಕೆ ಟ್ರೈ ಮಾಡಬೇಕು. ಓಕೆ, ಇದು ಕೋಟ್, ಇದು ಫೋಮ್, ಇದು ಸೋರ್, ಇದು ರೋಸ್ಟ್, ಇದು ಲೋಡ್, ಇದು ಗೋಲ್, ಇದು ಓಕ್, ಇದು ಸೋಕ್, ಇದು ಲೋನ್, ಇದು ಮೋನ್, ಇದು ರೋಮ್. ಓಕೆ, ಇದು ಬೇಡ, ಬೋಸ್ಟ್ ಅಂತಿದೆ. ಇದು ಇದನ್ನು ಹೇಳಿ, ಇದು ಆಲ್ರೆಡಿ ಸೋರ್ ಇಲ್ಲಿದೆ, ಅದಕ್ಕೆ ಇದು ರಿಪೀಟ್ ಆಗಿದೆ. ಓಕೆ, ಇದೇನಾಗುತ್ತೆ? ಬೋಸ್ಟ್. ಇದು ಗೋಟ್, ಇದು ಹೋರ್ಡ್. ಇಲ್ಲಿ ಆರ್ ಸೈಲೆಂಟ್ ಮಾಡ್ಬೋದು ನೀವು. ಇದು ಟ್ರೈ ಮಾಡಿ. ಓಕೆ, ಇದು ಫ್ಲೋಟ್, ವೆರಿ ಗುಡ್. ಇದು ಬೋರ್ಡ್, ಇದು ಕೋಸ್ಟ್, ಇದು ಕೋಚ್, ಇದು ರೋರ್. ಓಕೆ, ಹಾಂ, ಈಗ ಇದನ್ನು ಟ್ರೈ ಮಾಡಿ. ಇದೇನಿದು? ಇದೇ ಥರ ಬರೋದಿಲ್ಲ. ಇದು ಬೋರ್ಡ್ ಇದೆ, ಇದೇನಾಗುತ್ತೆ? ಎಸ್, ಏನಾಗುತ್ತೆ? ಬ್ರಾಡ್. ಇದು ಅಬ್ರಾಡ್. ಇದು ಕಬೋರ್ಡ್ ಅಂತ ಹೇಳ್ತೀರಾ ತುಂಬ ಜನ, but it's actually cupboard, cupboard. Okay, next ಇದು ಗೋವಾ, ಇದು ಗೋವಾ. ಓಕೆ, ಸೊ ಈಗ ನಿಮಗೆ ಪ್ರಾಕ್ಟೀಸ್ ಆದಂಗೂ ಆಯಿತು ಅಲ್ವಾ? ಸೊ ಇದನ್ನು ಬೇಕಾದರೆ ನೀವು ಸ್ಕ್ರೀನ್ ಶಾಟ್ ತಗೊಳ್ಳಿ. ಓಕೆ, ಆಲ್ರೈಟ್, ಈಗ ನೆಕ್ಸ್ಟ್ ಯಾವುದಿದೆ ಅಂತ ನೋಡೋಣ. ನೆಕ್ಸ್ಟ್ ನೋಡಿ, ನೆಕ್ಸ್ಟ್ ನಮಗೆ OE ಅಂತ ಬರುತ್ತೆ. ಏನು ಬರುತ್ತೆ? OE. 1 minute. Next ನಾವು ಏನು ತಗೊಳ್ಳೋಣ? OE. Okay, ಹಾಂ, ರೈಟ್. ನೆಕ್ಸ್ಟ್ OE ಅಂತ ಬರುತ್ತೆ. OE ಅಂತ ಬಂದಾಗ ಅದರಲ್ಲಿ ಯಾವ್ಯಾವ ಥರ ಪ್ರೊನೌನ್ಸಿಯೇಷನ್ ಬರುತ್ತೆ ನೋಡೋಣ. OE ಅಂತ ಬಂದಾಗ ಒಂದು ನಿಮಗೆ OA ಅಂತ ಬರುತ್ತೆ, ಭಾಳ ಕಡಿಮೆ. ಓ ಅಂತ ಬರುತ್ತೆ, ಉ, ಇನ್ನೊಂದು ಅ ಮತ್ತು ಇ ಅಂತ ಬರುತ್ತೆ. ಯಾವ್ದು ಅಂತ ನೋಡೋಣ. ಜಾಸ್ತಿ ಪದಗಳಿಲ್ಲ, ಸ್ವಲ್ಪ ಪದಗಳಷ್ಟೇ ಇರೋದು. ಓಕೆ, ಸೊ ಇದು ನೋಡಿ, POEM, poem ಅಥವಾ ಪೋಮ್ ಅಂತಲೂ ಹೇಳ್ತಾರೆ, ಪೋಎಮ್. POET ಅಂದರೆ ಇದನ್ನು ನೀವು ಸ್ಪೆಲ್ಲಿಂಗ್, ದಯವಿಟ್ಟು ಸ್ಪೆಲ್ಲಿಂಗ್ ಓದಬೇಡಿ, ಅದರ ಪ್ರೊನೌನ್ಸಿಯೇಷನ್ನ ಅಕ್ಷರಗಳನ್ನು ನಾವು ಫೋನಿಕ್ಸ್ ಇದರಲ್ಲಿ ಓದೋಣ. ಪ ಓ ಎಂ, ಪ ಓ ಟ್, ಪೊಯೆಟ್, ಪ ಓ ಎಟ್, ಪೊಯೆಟ್. ನ ಓ ಎಲ್, ನೋಯಲ್, ಆ ಥರ ಓದಬೇಕು. ಓಕೆ, ಬಟ್ ಇದು ಮಾತ್ರ ಇಲ್ಲಿ ಓ ಅಂತ ಬರೋದಿಲ್ಲ, ನಿಮಗೆ ಕನು ಅಂತ ಬರುತ್ತೆ. ಕ ನು, ಕನು. ಓ ಇ ಇದೆ, ಅದಕ್ಕೆ ಉ ಅಂತ ಹೇಳೋದು. ಈ ಉ ಸೌಂಡ್ ಬರುತ್ತೆ ನೋಡಿ. ಓಕೆ, ನೆಕ್ಸ್ಟ್ ಇದು ಫ ಓ ಫೋ, ಜ ಓ ಜೋ, ವ ಓ ವೋ, ಟ್ ಓ ಟೋ, ಆ ಲೋ ಆಲೋ, ಆಲೋವೆರಾ ಕೇಳಿದ್ರಲ್ಲ ಅದೇನೆ. ನೆಕ್ಸ್ಟ್ ಇಲ್ಲಿ ಓ ಅಂತ ಹೇಳ್ಬೇಕು ಇದನ್ನ, ಅದೇ ಸೇಮ್ ಸೌಂಡ್ ಓ. ಗ ಓಸ್ ಗೋಸ್, ಟ ಓ ಮ್ಯಾಟೋಸ್, ಟೊಮ್ಯಾಟೋಸ್. ಈಗ ಟೊಮ್ಯಾಟೋಸ್ ಅನ್ನ ಎರಡು ಥರ ಹೇಳ್ತಾರೆ, ಟೊಮ್ಯಾಟೋಸ್ ಅಂತ ಹೇಳ್ತಾರೆ, ಇಲ್ಲಾಂದ್ರೆ tomato, tomato or tomatoes. Okay, next ಪ ಅ ಟ್ಯಾಟೋಸ್, ಪೊಟೆಟೋಸ್. ಪೋ, ಇಲ್ಲಿ ಓ ಹೇಳೋ ಅವಶ್ಯಕತೆ ಇಲ್ಲ, ನೀವು ಪ ಅಂತ ಹೇಳಿದ್ರು ಸಾಕು. Potatoes, potatoes, potatoes. Buffaloes, buffaloes, buffaloes. Echoes, echoes. Okay, next ಇದು ನೋಡಿ, ಉ ಅಂತ ಬರುತ್ತೆ ಇಲ್ಲಿ, ಶೂ, ಇಲ್ಲಿ ಅ ಅಂತ ಬರುತ್ತೆ, ಡಸ್, ಇಲ್ಲಿ ಇ ಅಂತ ಬರುತ್ತೆ. ಎಲ್ಲ ನಿಮಗೆ ಓ ಇ ಇದೆ, ಬಟ್ ಎಲ್ಲ ಕಡೆ ಅದು ಚೇಂಜ್ ಆಗುತ್ತೆ. ಇಲ್ಲಿ ಓ ಇ ಇದೆ, ಅ ಮ್ ಅ ಮ್ ಇ ಬಾ, ಅಮೀಬಾ. ಡ ಅಸ್, ಡಸ್. ಶ್ ಉ, ಶೂ. ಸೊ ಇಲ್ಲಿ ಓ ಇ ಇದೆ, ಓ ಇ ಇಲ್ಲಿ ಏನಾಗುತ್ತೆ? ಉ ಆಗುತ್ತೆ, ಇಲ್ಲಿ ಆ ಆಗುತ್ತೆ, ಇಲ್ಲಿ ಇ ಆಗ್ತಾ ಇದೆ, ರೈಟ್? ಯಾ, ಇಲ್ಲಿ ನೋಡೋಣ. ಬಟ್ ಇಲ್ಲಿ ಓ ಇ ಇದೆ, ಬಟ್ ನಾವು ಇದನ್ನ ಸಪರೇಟ್ ಮಾಡ್ತೀವಿ. Bio electronics, bio separate, electronics separate ಹೇಳ್ತೀವಿ. ಬಯೋ, ಬಯೋ ಇದಿಷ್ಟು, ಎಲೆಕ್ಟ್ರಾನಿಕ್ಸ್ ಸಪರೇಟ್ ಹೇಳಬೇಕು. ಹಾಗೆ ಇದು ಕೋ ಸಪರೇಟ್ ಹೇಳಬೇಕು, ಎಫಿಷಿಯಂಟ್ ಸಪರೇಟ್ ಆಗಿ ಹೇಳಬೇಕು. ಇಲ್ಲಿ ಮಾತ್ರ ಚೇಂಜ್ ಆಗುತ್ತೆ, ಬಯೋ ಎಲೆಕ್ಟ್ರಾನಿಕ್ಸ್ ಮತ್ತು co efficient. Okay, got it? Okay, so ಇದನ್ನ ನಾವು ಒಂದ್ಸಲ ಪ್ರಾಕ್ಟೀಸ್ ಮಾಡೋಣ. ಓಕೆ, ಸೊ ಇದಕ್ಕೆ ಏನಂತೀವಿ? Poem, right? Poem, right? Poem. ಇದಕ್ಕೆ ಇದೇನಿದು? ಎಸ್, ಓಕೆ, ಇದು ಟ್ರೈ ಮಾಡಿ, ನಿಮ್ಗೆ ಗೊತ್ತಿಲ್ಲದೆ ಪರವಾಗಿಲ್ಲ, ಅಕ್ಷರಗಳನ್ನು ಕೂಡಿಸಿ ಹೇಳಲಿಕ್ಕೆ ಟ್ರೈ ಮಾಡಿ. ಇದು ಇದೇನಿದು? ಇದು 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 ವೋ, ಇದು ಟೋ, ಇದು ಅಲೋ. ಓಕೆ, ಇದು ಗೋಸ್, ಇದು ಟೊಮ್ಯಾಟೋಸ್, ಇದು ಪೊಟೆಟೋಸ್, ಇದು ಬಫಲೋಸ್, ಇದು ಎಕೋಸ್. ಓಕೆ, ಇದು SHOE, shoe, ಇದು ಡಸ್, ಇದು ಅಮೀಬಾ. ಓಕೆ, ನೆಕ್ಸ್ಟ್ ಇದೇನಾಗುತ್ತೆ? ಸಪರೇಟ್ ಮಾಡಬೇಕು ಅಂತ ಹೇಳಿದ್ದೆ ನಾನು. ಬಯೋ ಎಲೆಕ್ಟ್ರಾನಿಕ್ಸ್, ಇದು coefficient. Very good. Okay, so ಇದೇ ಥರ ನಾವು ಪ್ರಾಕ್ಟೀಸ್ ಮಾಡಬೇಕು. ಆ್ಯಂಡ್ ಅಗೈನ್ ನೀವು ಅದನ್ನು ಸ್ಕ್ರೀನ್ಶಾಟ್ ಬೇಕಾದ್ರೆ ತಗೊಳ್ಳಿ. ಹಾಂ, ಇದನ್ನು ಕರೆಕ್ಟಾಗಿ ಬರಿಬೇಕು, ಬರೆದು ಪ್ರಾಕ್ಟೀಸ್ ಮಾಡಿದ್ರೆ ಮಾತ್ರ ನಿಮಗೆ ಪದಗಳು ನೆನಪಲ್ಲಿರುತ್ತೆ. ನೆಕ್ಸ್ಟ್ ಕ್ಲಾಸಲ್ಲಿ ಯಾವುದು ನೋಡೋಣ? ನೆಕ್ಸ್ಟ್ ಕ್ಲಾಸಲ್ಲಿ ನಮಗೆ EO ಇದೆ. ಸೊ EOನ ನೆಕ್ಸ್ಟ್ ಕ್ಲಾಸಲ್ಲಿ ನೋಡೋಣ. Okay, thank you so much for watching this video. ಈ ವಿಡಿಯೋ ನೋಡಿದ ಎಲ್ರಿಗೂ ನಾನು ಥ್ಯಾಂಕ್ಸನ್ನು ಹೇಳ್ತಾ ಇದ್ದೀನಿ. Thank you so much. And ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ, ಎಲ್ರಿಗೂ ಶೇರ್ ಮಾಡಿ, ಯಾಕೆಂದರೆ ಇದರ ಉಪಯೋಗ ತುಂಬ ಇದೆ ಎಲ್ರಿಗೂ. ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ಇದೇ ಥರ ನೋಡಿ, ಇವೆಲ್ಲ ಕನ್ಫ್ಯೂಸಿಂಗ್ ವರ್ಡ್ಸ್. ಈ ಥರ ನೀವು ಕನ್ಫ್ಯೂಸಿಂಗ್ ವರ್ಡ್ಸನ್ನು ಪ್ರಾಕ್ಟೀಸ್ ಮಾಡಿ ಓದೋಕ್ಕೆ ನಿಮಗೆ ಬಂತು ಅಂತ ಹೇಳಿದ್ರೆ ನಿಮಗೆ ಇಂಗ್ಲೀಷ್ ರೀಡಿಂಗ್ ಇಂಪ್ರೂವ್ ಆಗುತ್ತೆ. ಓಕೆ, ರೈಟ್. ನೀವಿನ್ನೂ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಿಮ್ಗೆ ಏನೇ ಡೌಟ್ ಇದ್ದರೂ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕಿ. ಈ ವಿಡಿಯೋಗೆ ಒಂದು ಲೈಕನ್ನು ಕೊಟ್ಬಿಡಿ, ಎಲ್ರಿಗೂ ಶೇರ್ ಮಾಡಿ. ರೈಟ್, ಸೊ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೆ ನನ್ನ ವೀಡಿಯೋಸನ್ನು ನೋಡ್ತಾ ಇರಿ. ನಮಸ್ಕಾರ, ಬಾಯ್.